Hi friends, welcome to my channel. ಶಿಕ್ಷಣ ಸಚಿವರಾದಂತಹ ಶ್ರೀ ಮಧು ಬಂಗಾರಪ್ಪ ಅವರು ಒಂದು ಶಿಕ್ಷಕ ನೇಮಕಾತಿ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಒಂದು ಮುಖ ಚೆಹರೆ ಹಾಜರಾತಿ, ಫೇಸ್ ರೆಕಗ್ನಿಷನ್ ಅಟೆಂಡೆನ್ಸ್ ಬಗ್ಗೆಯೂ ಕೂಡ ತಿಳಿಸಿದ್ದಾರೆ. ಸೊ ನೇಮಕಾತಿ ಬಗ್ಗೆ ಹೇಳೋಕ್ಕಿಂತ ಮುಂಚೆ ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಮತ್ತು ಲೈಕ್ ಮಾಡಿ. ಎಲ್ಲರಿಗಿಂತ ಮೊದಲು ಮಾಹಿತಿಯನ್ನು ನೀವು ಪಡೆದುಕೊಳ್ಳಿ. ಮಾಹಿತಿ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ರಾಜ್ಯದಲ್ಲಿ ಒಳ ಮೀಸಲಾತಿ ಜಾರಿಯಾದ ಕೂಡಲೇ, ಅಂದರೆ ಪ್ರೆಸೆಂಟ್ ಈಗ ಒಳ ಮೀಸಲಾತಿ ನಡೀತಾ ಇದೆ. ಜೂನ್ 22ರವರೆಗೂ ಈಗ ಕಾಲವನ್ನು ನಿಗದಿ ಮಾಡಿದ್ದಾರೆ ಗಣತಿಯನ್ನು ಮಾಡಲು. ಸೊ ಈ ಒಂದು ಗಣತಿ 22ಕ್ಕೆ ಮುಗೀತು ಅಥವಾ ಇನ್ನೂ ಮುಂದೆ ಹೋಗುತ್ತೆ ಗೊತ್ತಿಲ್ಲ. ಇದಾದ ನಂತರ ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಅದು ಒಂದೆರಡು ತಿಂಗಳಲ್ಲಿ, ಆಲ್ಮೋಸ್ಟ್ ಆಲು ಎವರೇಜು 2ರಿಂದ 3 ತಿಂಗಳಲ್ಲಿ, ಇವರು ಹೇಳೋ ಪ್ರಕಾರ 16,500 ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳಲಾಗುವುದು ಅಂತ ತಿಳಿಸಿದ್ದಾರೆ. ಸೊ ಇದನ್ನು ಯಾಕೆ ಲೇಟ್ ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲೊಂದು ಏನು ಒಳ ಮೀಸಲಾತಿ ಇದೆ ಒಂದು ಕಾಸ್ಟ್ದು. ಆ ಒಂದು ಕಾಸ್ಟ್ ಯಾವ್ಯಾವ ಪೋಸ್ಟಿಗೆ ಎಷ್ಟೆಷ್ಟು ಕಾಸ್ಟ್ ವೈಸ್ ಒಂದು ಡಿವೈಡ್ ಮಾಡಿ ಅವರು ಪೋಸ್ಟನ್ನು ಬಿಡಬೇಕಾಗುತ್ತೆ. ಸೊ ಅದಕ್ಕಾಗಿ ಈ ಒಂದು ನೇಮಕಾತಿ ಲೇಟ್ ಆಗ್ತಾ ಇದೆ ಪ್ರೆಸೆಂಟ್ ಈಗ. ಸೊ 2ರಿಂದ 3 ತಿಂಗಳ ಒಳಗಡೆ ಅಕಾರ್ಡಿಂಗ್ ಟು this news ನೀವು ನೋಟಿಫಿಕೇಷನನ್ನು ನಿರೀಕ್ಷಣೆ ಮಾಡಬಹುದು ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಇದಿಷ್ಟು ಮಾಹಿತಿ. ಚಾನಲ್ಗೆ ಹೊಸಬರಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೇನಾದರೂ ಮಾಹಿತಿ ಬೇಕಾದ್ರೆ ಕಮೆಂಟ್ ಬಾಕ್ಸಲ್ಲಿ ನೀವೇನು ಮಾಡಬೇಕು, ಕಮೆಂಟ್ ಮಾಡಿ. ಅಲ್ಲಿ ನಿಮಗೆ ನಾನು ಉತ್ತರ ಕೊಡ್ತೀನಿ ಅಂತ ಹೇಳ್ತಾ, all the best friends, have a great day friends.